ನಾವು ಸಿದ್ಧಿಯನ್ನು ಬೆನ್ನು ಹತ್ತಿದವರು, ಪ್ರಸಿದ್ಧಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಾವು ಯಾರಿಗೂ ಗೊತ್ತಿಲ್ಲ. ಈಗ ನೀವು ಬಂದದ್ದೇ ನನಗೊಂದು ದೊಡ್ಡ ಆಶ್ಚರ್ಯ ಅದು.
ಹ್ಮ್
ಇವತ್ತಿಗೆ ಯಾರು ನಮ್ಮ ಸಂದರ್ಶನ ಮಾಡೋದಾಗ್ಲಿ ಅಥವಾ ನಮ್ಮ ಗ್ಯಾಲರಿಗೆ ವಿಸಿಟ್ ಮಾಡೋದಾಗ್ಲಿ ಅಥವಾ ಈ painting ಮಾಡ್ಕೋತಂದ್ರೆ ಕೂತಿ ನಮ್ಮ ಓಣೆ ಯಾರಿಗೆ ಕೇಳಿದ್ರು ಗೊತ್ತಿರಂಗಿಲ್ಲ.
ಹ್ಮ್ ಹ್ಮ್
ಇದಕ್ಕೊಂದು ದೊಡ್ಡ ಮಾರುಕಟ್ಟೆ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅದು ಬಹಳ ಜನರಿಗೆ ಗೊತ್ತಿಲ್ಲ.
ಹೆಂಗ್ ಸರ್?
ಅಲ್ಲ, ಈ painting ಒಂದು ಮಾರುಕಟ್ಟೆ ಇದೆ. ಇದು ಇದು ಹೆಂಗಂತಂದ್ರೆ ನಿಮ್ಗೊಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಇತ್ತೀಚೆಗೆ ಒಂದು ಯಾವುದು ಅಮೃತ ಶೇರ್ಗಿಲ್ ಅಂತೇಳಿ ಒಬ್ಬ ಕಲಾವಿದರು, ಈ ಪಿ ಎಚ್ ಡಿ ಗ್ರೂಪಲ್ಲಿ ಬರ್ತಕ್ಕಂಥವ್ರು ಒಬ್ಬ ಆಧುನಿಕ ಕಲಾವಿದ, ಈಗಿಲ್ಲ ಅವರು.
ಹಾಂ ಸರ್. ಹ್ಮ್ ಹ್ಮ್
ಅವರ ಒಂದು ಕಲಾಕೃತಿ ಮೊನ್ನೆ ಕ್ರಿಸ್ಟೀಸ್ ಗ್ಯಾಲರಿ ಹರಾಜು ಮಾಡಿದಾಗ ಅರವತ್ತೊಂದು ಪಾಯಿಂಟ್ ಸಮಥಿಂಗ್ ಕೋಟಿಯಲ್ಲಿ ಒಂದು painting ಹರಾಜಾಯ್ತು. ವೆಟ್ ಲೇಡಿ ಅಂತೇಳಿ ಒಂದು ಸೀರೀಸ್ ಇದು, ಇದು ಕಲ್ಕತ್ತಾದವರಿಗೆ ಮಾಡಿಕೊಟ್ಟಿರೋದು ಗ್ಯಾಲರಿಗೆ.
ರೈಟ್ ಸರ್, ರೈಟ್. ಹ್ಮ್
ಇದು
ಓಕೆ.
ಈ ರೀತಿ ಭಾಳ ಪೇಂಟ್ ಗೋಲ್ಡ್ ಮೆಡಲಿಸ್ಟ್ ನಾವು ಅವಾಗ ಗುಲ್ಬರ್ಗ ಯೂನಿವರ್ಸಿಟಿಗೆ ನೈಂಟಿ ಒನ್ದಾಗ ಬಿ ಎ
ಓಹೋ ಹೋ ಹೋ ಓಕೆ. ಈ ಗುಲ್ಬರ್ಗ ಯೂನಿವರ್ಸಿಟಿ
ಶಿವಂ ಸುಂದರಂ.
ಆ chittapur ತಾಲೂಕಿನಲ್ಲಿದ್ವಿ. chittapur ತಾಲೂಕಿನ ಒಬ್ಬ ಪ್ರತಿಭಾನ್ವಿತ ಕಲಾವಿದನ ಭೇಟಿಗಾಗಿ ನಾವು ಬಂದಿದ್ವಿ. ಆ, ಮ- ತಾವೇನ್ ನೋಡ್ತಾ ಇದ್ದೀರಿ, ಈ ಒಂದು ಏಳಂತಸ್ತಿನ ಈ ಒಂದು ದೊಡ್ಡ ಮನೆ, ಇದು ಒಂದು ಕಲೆಯ ಕಾಣಿಕೆ ಅಂತ ಕೂಡ ನಾವು ಹೇಳ್ಬೋದು. ಆ, ಅಷ್ಟರ ಮಟ್ಟಿಗೆ ಈ ಕಲೆಯ ಆ, ಒಂದು ಪ್ರಸ್ತುತಿಯನ್ನ ವಿಶ್ವ ಮಟ್ಟದಲ್ಲಿ ಆ, ಪ್ರಚಾರ ಮಾಡಿರ್ತಕ್ಕಂಥ ಒಬ್ಬ ಕಲಾವಿದರು. ಆ, ಅವರು ಒಳ್ಳೆ artist. ಅವರ ಕಲೆ ಯಾವ ರೀತಿ ಇದೆ, ಆ, ಅವರ ಒಂದು ಬದುಕು ಯಾವ ರೀತಿ ರೂಪುಗೊಂಡಿದೆ, ಇಷ್ಟು ಮನೆ ಕಟ್ಟಬೇಕಾದ್ರೆ ಬರೀ painting ಇಂದ ಸಾಧ್ಯನಾ ಅಂತ ನಾಚ್ಕೊತದಲ್ರಿ ಇದು. ಉಮೇಶ್ ಬಾಬು ಸಾಸ್ವಾಳ್ ಅವರು, ಉಮೇಶ್ ಬಾಬು ಸಾಸ್ವಾಳ್ ಅವರ ಮನೆಗೆ ಬಂದಿದ್ದೀವಿ. ಸರ್, ಹರರೇ ಮೇಡಮ್ ಸರ್, ಇಲ್ಲೇ ನಮ್ಮ ಆ, ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ. ಬಹಳ ಅದ್ಭುತವಾದ ಮನೆಯನ್ನ ಕಟ್ಟಿದ್ರಿ ಅಮ್ಮ, ನಮಸ್ಕಾರ. ಆ, ಬಹಳ ಚಲೋ ಅದ್ರಿ ಮನೆ. ಬಹುಶಃ ಆ, ಈ ಟೈಪ್ ಒಬ್ಬ ಚಿತ್ರ ಕಲಾವಿದ್ರು ಕಟ್ತಾರ ಅನ್ನೋದು ಬಟ್ ಕನಸು ಅಂತೇಳಿ ನಾವು ಅನ್ಕೋಬಹುದು. ಸೊ ಬಹಳ ಖುಷಿ ಆಯ್ತು ಸರ್ ತಮ್ಮನ್ನ ಭೇಟಿಯಾಗಿ. ನಿಮ್ಮ ಕಲೆಯ ಪ್ರಸ್ತುತಿ, ನಿಮ್ಮ ಈ ಒಂದು ಲೋಕ, ಈ ಕಲಾಲೋಕ ಯಾವುದು ಕನ್ಸಲ್ಲಿ ನೋಡ್ತೀವಿ ಅದನ್ನ ನೀವು ನೇರವಾಗಿ ಬಿಡಿಸ್ತಕ್ಕಂಥ ಕೆಪಾಸಿಟಿ ಇರೋರು. ದಯವಿಟ್ಟು ತಮ್ಮ ಈ ಮನೆ ಹೇಳಿ.
ಸ್ಟುಡಿಯೋ ಇದೆ.
ಓಕೆ ಓಕೆ
ಮೊದಲು ಏನಾಗ್ತಿತ್ತು, ಕೆಳಗಿದ್ದೇವೆ ನಾವು, ಒಂದು ಬೆಡ್ರೂಮ್ದಾಗ ಏನಾದ್ರು ನಾವೇ ಆಕ್ಯುಪೈ ಮಾಡಿದಂಗೆ ಆಗಿತ್ತು.
ಓಕೆ ರೈಟ್ ಸರ್, ಬರ್ರಿ
ಬರ್ರಿ ಸರ್.
ಬರ್ರಿ ಮತ್ತೆ. ಸರ್, ಎಷ್ಟು ಸರ್ ಸೈಜ್ ಇದು ಮನೆ?
ಇದು ಫಾರ್ಟಿ ಬೈ ಸಿಕ್ಸ್ಟಿ ಮನೆ ಏನದು forty by forty, twenty by forty ಏನದು ಇದು ಅಂಗಳ ಬಿಟ್ಟಿವ್ರಿ ಇದಕ್ಕೆ.
ಓಕೆ okay ಓಕೆ ಸರ್.
ಹ್ಞೂ,
ಹಾಂ ಹಾಂ ಇದು ನಿಮ್ಮ ಸ್ಟುಡಿಯೋ ಮಾಡ್ಕೊಂಡ್ರಿ?
ಇದು ನಮ್ಮ ಸ್ಟುಡಿಯೋ.
ಹ್ಮ್
painting ಮಾಡ್ತೀವಿ, ಹಿಂಗೆ ಒಣ ಇಡ್ತೀವಿ ಬಿಸಿಲಿಗೆ, ಒಣಗ್ಲಿ ಅಂತೇಳಿ.
ಓ ಓ ಇಲ್ಲಿ ನಡೆದ ಏನು sir already work?
ಹಸಿದು ನಡ್ದಿರ್ತದ work, ಸದಾ ನಡ್ದಿರ್ತದ.
Okay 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 ಓಕೆ.
ಹ್ಞೂ,
ಈಗ ಆ,
ಇವು ಫ್ರೆಶ್ ಅವ್ರಿ, ಇನ್ನ ಹಸಿ ಅವು.
ಈ ಬಿಸಿಲಿನ ಆಶ್ರಯಕ್ಕೆ ನಿಂತವ್ರಿ ಇವು.
ಹೌದೌದು.
ಈಗ ಇಲ್ಲೆಲ್ಲ ಅದ ಸರ್ ನಿಮ್ದೆಲ್ಲ ಸಿಗ್ನೇಚರ್ ಉಮಾ ಮಹೇಶ್ ಬಾಬು
ಹಾಂ ಹಾಂ ಹೌದು, ಉಮೇಶ್ ಬಾಬು ಎಮ್ ಅಂತ ಇರ್ತದೆ.
ಎಂ ಅಂದ್ರೆ ಏನ್ sir? One twenty five.
Malkappa ತಂದೆ ಹೆಸರು ಅದು, ಎಮ್ initial.
ಹಾ, ತಂದೆ ಹೆಸರು. Okay Okay
ಅದು ಡೇಟ್ ಇಯರ್ ಆಫ್ painting ಹಾಕ್ತಿರಿ ಅದು ಟ್ವೆಂಟಿ ಫೈವ್ ಅಂತ.
ರೈಟ್ ಸರ್.
ಬರ್ರಿ ಸರ್.
Okay ಓಹೋ, ಇದು ಎಲ್ಲೋ ನೋಡ್ದಂಗ ಅದ ಸರ್?
ಆ, ಇದು ಹೆಚ್ಚು ಕಡಿಮೆ ಇದು ಎಲ್ಲ ಊರಾಗ ಸಿಗ್ತಾವ ನಿಮ್ಗೆ.
ಹಾ ಸರ್.
ಇದು ನಮ್ಮ ಭಾಗದ, ನಮ್ಮ ಕಲಬುರಗಿ ಜಿಲ್ಲೆಯ ಪಾರಂಪರಿಕ ಮನೆಗಳು ಅಂತ ಹೇಳಿ ಹೇಳ್ತೀವಿ.
ಓಕೆ
ಇವು ನಶಿಸಿ ಹೋಗ್ಲಿಕತ್ತವ ಈಗ.
ಓಕೆ
ಆ,
ಅಂದ್ರೆ ನಿಮ್ ಬೇಸ್ ಆಫ್ ಕಾನ್ಸೆಪ್ಟ್ ಬಂದು ಈ ನಶಿಸಿ ಹೋಗಿರ್ತಕ್ಕಂಥ ಹೋಗ್ತಕ್ಕಂಥ ಹಾ.
ಹೋಗ್ತಕ್ಕಂಥ ಪಾರಂಪರಿಕ ಮನೆಗಳಿವು. ಇದು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಮೂರ್ನಾಲ್ಕು ತಾಲೂಕದಲ್ಲಿ ಮಾತ್ರ ಯಥೇಚ್ಛವಾಗಿ ಸಿಗ್ತವೆ ನಮಗೆ, ಬೇರೆ ಕಡೆ ಸಿಗಂಗಿಲ್ಲ.
ಓಕೆ ಓಕೆ
ಉದಾಹರಣೆ ಹೇಳೋದಾದ್ರೆ ಈಗ ನೀವು ಇಲ್ಲೇ ಮುಗುಳ್ನಾಗ ದಾಟಿದ್ರೆ ಕರಿಕಲ್ಲಿನ ಮನೆ ಸ್ಟಾರ್ಟ್ ಆಗ್ತಾವೆ, ಈ ಥರ ಮನೆಗಳು ಸಿಗಂಗಿಲ್ಲ.
ಹಾ ಸರ್. ಹ್ಮ್ ಹ್ಮ್
ಅಂದ್ರೆ ಈಗ chittapur ಆಯ್ತು, ಶಹಾಬಾದ್ ಆಯ್ತು, ನೀವು ತೆಲಂಗಾಣಕ್ಕೆ ಹೋದ್ರೆ ತಾಂಡ್ರತನೂ ನಾವು ನೋಡ್ಲಿಕ್ಕೆ ಸಿಗ್ತಾವೆ, ಚಿಂಚೋಳಿ, ಸೇಡಮು, ಜೇವರಿವರೆಗೆ ಸಿಗ್ತಾವೆ.
ಹ್ಮ್
ಇದಕ್ಕೆ ತನ್ನದೇ ಆದಂಥ ಒಂದು ವಾಸ್ತುಶಿಲ್ಪ ಇದೆ.
ಓಕೆ
ಆ, ಬಹಳ ಅಚ್ಚುಕಟ್ಟಾಗಿ ಮನೆಗಳನ್ನು ಕಟ್ಟಿರ್ತಕ್ಕಂಥದ್ದು. ಈಗೇನಂತಂದ್ರೆ ಈ ಕೆಲವು ಈ ರೋಡ್ ಸೈಡ್ ಇರ್ತಕ್ಕಂಥದ್ದು ಮಾಸ್ಟರ್ ಪ್ಲಾನ್ ಬಂದೆಲ್ಲ ಹಾಳಾಗಿ ಹೋದವು. ಆಮೇಲೆ ತಂತಾನೆ ಬೀಳ್ತಾವೆ ಇವು. ಬಿದ್ದ ಮೇಲೆ ಈ ತರ ಮನೆಗಳು ಯಾರು ಕಟ್ತಾ ಇಲ್ಲ. ಈಗ ಏನಾಗಿದೆ, ಆ, ಈ ಕಾಂಕ್ರೀಟ್ ಮನೆಗಳಿಗೆ ನಾವು ಕಟ್ಕೊಂಡಿವಲ್ಲ, ಇಂಥ ಮನೆಗಳು ಬರ್ತಾವ. ಇನ್ನೊಂದು ಐವತ್ತು ಅರವತ್ತು ವರ್ಷಕ್ಕೆ ಏನಾದ್ರು ಇವು ಪೂರ್ತಿ ನಿರ್ನಾಮ, ನೋಡ್ಲಿಕ್ಕೆ ಮುಂದಿನ ಪೀಳಿಗೆ ಸಿಗಂಗಿಲ್ಲ.
ಓಕೆ
ಇವನು ಅಟ್ಲೀಸ್ಟ್ ಪೇಂಟಿಂಗ್ದಲ್ಲಾದ್ರೂ ಒಂದು ನಾವು ದಾಖಲೆ ಮಾಡಿ ಇಡೋಣ ಅನ್ನೋ ಉದ್ದೇಶದಿಂದ ಆ, ಈ ಸಬ್ಜೆಕ್ಟ್ ನಾನು ಆಯ್ಕೆ ಮಾಡ್ಕೊಂಡೇನಿ. ಏಯ್ಟಿ ತ್ರೀ ಒಳಗೆ ಏನಾಯ್ತು, ನಮ್ದು ಮಾಸ್ಟರ್ ಆಫ್ ಫೈನ್ ಆರ್ಟ್ಸ್ ಮುಗೀತ್ರಿ.
ಹ್ಮ್ ಅಂದ್ರೆ ಇದೆಲ್ಲ painting ಸರ್ ಇದು?
painting ಸರ್, ಎಲ್ಲ painting. ಇದು ಕ್ಯಾನ್ವಾಸ್ ಅಂತ ಬರ್ತಿದ್ದು, ಈ ಕ್ಯಾನ್ವಾಸ್ ಮೇಲೆ ಆಯಿಲ್ painting ಅದು.
ಹಾ.
ಈಗ ಒಂದು painting ಅಲ್ಲಿ ಮಾಡ್ತಾ ಇದ್ದೀವಿ ಅದು.
ಹ್ಮ್ ಓಕೆ
ನೀವು ಅದನ್ನ ಅದು ಪ್ರಾಸೆಸ್ ಎಲ್ಲಾರು ನೋಡಿದ್ರೆ ಗೊತ್ತಾಗ್ತದೆ.
ಸರ್, ಇಷ್ಟು ಅಕ್ಯುರೇಟ್ ಹೆಂಗ್ ಸರ್?
painting ಅಕ್ಯುರೇಟ್ ಅದೇ ಹೇಳ್ತೀನಲ್ಲ, ಅಲ್ಲ ಇದೆಲ್ಲ ಏನು ಅಕ್ಯುರೇಟ್. ಈಗ ಎಸ್ ಎಂ ಪಂಡಿತರು ನೋಡಿದ್ರೆ, ರವಿವರ್ಮನ್ painting ನೋಡಿದ್ರೆ, ಅದ್ರ ಮುಂದೆ ನಾವೇನೋ ಅಲ್ಲಲ್ಲ.
ಹಾ.
ನಮಗೂ ನಮ್ಮ ಉದ್ದೇಶ ಏನಂದ್ರೆ ಅಲ್ಲಿಗೆ ಒಂದು ಅರ್ಧ ದಾರಿಯಲ್ಲಿ ಹೋಗ್ಬೇಕನ್ನೋದು ಇರ್ತದೆ ನಮ್ಮ ಪ್ರಯತ್ನ ಅದು.
ಇಲ್ಲ ಅವರು ಇತ್ಯ ಓಕೆ ಓಕೆ
ಅಷ್ಟರೊಳಗೆ ಇಟ್ಟು ಸಿಕ್ಕದ ಈಗ ನಮ್ಗೆ. ಇನ್ನೊಂದು ಅಷ್ಟು ವರ್ಷ ಬದುಕಿದ್ದೇವೆ ಅಂದ್ರೆ ಇನ್ನೊಂದ್ ಸ್ವಲ್ಪ ಇನ್ನೊಂದು ನಾಲ್ಕು ಹೆಜ್ಜೆ ಮುಂದೆ ಹೋಗ್ಬೋದು ಅಂತಕ್ಕಂಥದ್ದು ಆಶಯ, ಮತ್ತೇನಿಲ್ಲ.
ಹೆಂಗ್ ಸರ್ ಇಷ್ಟೊಂದು ನೀವು ಪರ್ಫೆಕ್ಷನ್? ಈಗ ಇಲ್ಲಿ ನೋಡ್ರಿ, ಈಗ ನಮಗಂತೂ ಸಾಧ್ಯನೇ ಇಲ್ಲ ಇದು ಗುರುತಿಸ್ಲಿಕ್ಕೆ.
ಹಾ, ಸಾಯಂಕಾಲ
ಇದನ್ನ ಫೋಟೋ ತಕೊಂಡ್ ಬರ್ತೀರಿ ಸರ್ ನೀವು?
ನಾವು ಹೋಗಿ ಏನದ ಒಂದು ಹಳ್ಳಿಗೊಳಗೆ ಹೋದಾಗ ಆ ಫೋಟೋ ತಕೋತೀವಿ.
ಹ್ಮ್
ತಕೋತೀವಿ ಅಂದ್ರೆ ಇದು ಎಕ್ಸಾಕ್ಟ್ ನಿಮ್ಗೆ ಸಿಗಂಗಿಲ್ಲ. ಇದ್ರಾಗ ಒಂದು ನಾಲ್ಕು ಊರ್ದ ಮನೆಗಳು ಸಿಗ್ತಾವೆ ನಿಮ್ಗೆ.
ಹಾ.
ಅವು ತಂದು ಕಂಪೋಸ್ ಮಾಡ್ತೀವಿ ನಾವು ಅದಕ್ಕೆ.
ಓಕೆ
ಒಂದ್ ಕಡೆ ಸಂಯೋಜನೆ ಮಾಡೋದು ನಮ್ಗೆ ಹೆಂಗ್ ಬೇಕು ಹಂಗೆ.
ಹಾ.
ಅಂದ್ರೆ ಈಗೇನ್ ನಾವು painting ಅಲ್ಲಿ ನೋಡ್ತೀವಿ, ಯಥಾವತ್ ಲೊಕೇಶನ್ ನಿಮ್ಗೆ ಎಲ್ಲೂ ಸಿಗಂಗಿಲ್ಲ, ಯಾವ ಹಳ್ಳಿಗೆ ಹೋದ್ರೂ ಸಿಗಲ್ಲ.
ಹ್ಮ್ ಹ್ಮ್
ಇದು ಯಾವ್ದೋ ಊರ್ದ ಅಗಸಿ ಇರ್ತದೆ, ಇನ್ನೊಂದು ಊರ್ದು ಇದು ಒಂದು ದೇವಸ್ಥಾನದ ಭಾಗ ಇದು, ಇನ್ನೊಂದು ಊರ್ದು ಮನೆಗಳು, ಆ ಆ ಹುಡೆ ಇರೋದು ಇನ್ನೊಂದು, ನಮಗೆ ಬೇಕಂದಾಗ ಅದನ್ನೇ ನಾವು ಈಗ ನಮ್ಗೊಂದು ಸ್ವತಂತ್ರ ಇದೆ, ಇದ್ದಕ್ಕಿದ್ದಂಗೆ ಕ್ಯಾಮ್ರಾ ಮಾಡ್ತದ ಅದು.
ಹ್ಮ್ ಓಕೆ. ಹಾ. ಓಕೆ. ಹಾ ಸರ್. ಹ್ಮ್.
ಮತ್ತೆ ಕಲಾವಿದ ಏನ್ ಅವನ ಕೆಲಸ ಏನು ಅಂತಂದ್ರೆ ನಮ್ಗೆ ಏನ್ ಬೇಕು ಏನು ಬೇಡ ಅನ್ನೋದನ್ನ ನಾವ್ ಬೇಕಾದಂಗೆ ಅನ್ನೋದು ನಾವು ಅರೇಂಜ್ ಮಾಡ್ಕೊಳ್ಬೋದು, ಅದನ್ನ ಇದು ಮಾಡೋದೇ ಉದ್ದೇಶ ಅದ.
ಹಾ. Right sir. ಓಕೆ.
ಅವಾಗ ಅದು ಒಂದು ಕಲಾಕೃತಿ ಅಂತ ಅನ್ಸ್ಕೊಳ್ತದ.
ಹಾ.
ಸೊ ಆ ಉದ್ದೇಶದಿಂದ ಈ ತರ ಮನೆಗಳನ್ನ ಅದ್ರ ಜೊತೆಗೆ ಒಂದು ಆಸ್ಥೆಟಿಕಲ್ಲಿ ಒಂದು ಸೌಂದರ್ಯದ ಒಂದು ಪ್ರಜ್ಞೆ ಇಟ್ಕೊಂಡು ಏನದ ಅದನ್ನ ನಾವು ಅರೇಂಜ್ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ ಇದು.
ಹ್ಮ್.
ಇದೇ ಕಲಾವಿದ ಮಾಡ್ಬೇಕಾದಂತ ಬಹುಶಃ ನಾವು ತಿಳ್ಕೊಂಡು ನಮ್ಮ ಗುರುಗಳು ಹಂಗೆ ಹೇಳ್ಕೊಟ್ಟಾರ ಅದು.
ಓಕೆ.
ಉದಾಹರಣೆ ಹೇಳೋದಂತಂದ್ರ ಪ್ರತಿಯೊಂದು ಕಲ್ಲಿನಾಗ ಒಂದು ಮೂರ್ತಿ ಇರ್ತದ ಅದು.
Right sir.
ಆದ್ರ ಮೂರ್ತಿ ಏನಾಗ್ಯದ, ಬೇಡವಾದ ಕಲ್ಲಿನಿಂದ ಮುಚ್ಚಿ ಹೋಗ್ಯದ ಅದು.
ಓಕೆ.
ಒಬ್ಬ ಶಿಲ್ಪಿ ಏನ್ ಮಾಡ್ತಾನ, ಅದು ಬೇಡವಾದಂತ ಕಲ್ಲನ್ನ ಆ ಭಾಗವನ್ನ ಕೆತ್ತಿ ಕೆತ್ತಿ ಕಳಿಸಿ ತೆಗಿತಾನ, ಮೂರ್ತಿ ಹೊರಗೆ ಬರ್ತದ ಅದು.
ಹ್ಮ್.
painting ಅಲ್ಲಿ ಬಂದಾಗ ಹಾಗೇನೆ ನಮ್ಗೆ ನಮ್ಗೆ ಬೇಕಾದದ್ದು ಇದೆ, ಬೇಡಾದದ್ದು ಇದೆ.
ಹ್ಮ್. ಹ್ಮ್.
ಬೇಡಾದದ್ದು ನಾವು ಬಿಟ್ಟು ಬಿಡ್ತೀವಿ, ಬೇಕಾದದನ್ನು ಒಂದ್ ಕಡೆ ತಂದಿಡ್ತೀವಿ.
ಹ್ಮ್.
ಅವಾಗ ಅದೊಂದು ಕಲಾಕೃತಿ ಅಂತ, ಇದೇ ಕಲಾ ಕಲಾಕೃತಿ ಅಂತ ಅವಾಗ ಅನ್ಸ್ಕೊಳ್ತದ.
ಎಲ್ಲಿ ಸರ್ ಈ ಈ ನಿಮ್ಮ ಈ ಈ ಒಂದು ಚಿತ್ರಕಲಾ ಪಯಣ, ಇದಕ್ಕೆ ನಾವು ಯಾವಾಗಿಂದ ನೀವು ಶುರು ಮಾಡಿದ್ರಿ, ಏನು ಓದಿದ್ರಿ, ಇದನ್ನ ಯಾವ ರೀತಿ?
ಹ್ಮ್ ನಾವಿದ್ರಲ್ಲಿ ಮಾಸ್ಟರ್ಸ್ ಮಾಡಿದ್ದೀವಿ.
ಹಾ.
Master of M A in painting ಅಂತೇಳಿ ಕೋರ್ಸ್ ಇದೆ ಶರಣಬಸವೇಶ್ವರ ಕಾಲೇಜ್ ಇಲ್ಲಿ. ನಾವು ನಮ್ಮ ಗುರುಗಳು ಬಂದು ಜೆ ಎಸ್ ಖಂಡೇರಾವ್ ಅವರು, ಬಹಳ ದೊಡ್ಡ ಕಲಾವಿದರು, ಈ ನಾಡಿನ ನಾಡೋಜ ಡಾಕ್ಟರ್, ಡಬಲ್ ಡಾಕ್ಟರೇಟ್ ಅವರು.
ಓಕೆ ಸರ್. ಹ್ಮ್. ಹ್ಮ್.
ಅಂಥ ಕಲಾವಿದರ ಶಿಷ್ಯರಾಗಿರೋದು ನಮ್ಮ ಪುಣ್ಯ ಅದು.
ಹಾ ಸರ್.
ಸೊ ಅವ್ರ ಮಾರ್ಗದರ್ಶನದಲ್ಲೇ ನಾವು ಮುಂದುವರಿತಕ್ಕಂಥದ್ದು.
ಓಕೆ.
ಇವತ್ತಿಗೂ ನಾವು ಗುಲ್ಬರ್ಗಕ್ಕೆ ಹೋದ್ರೆ ಅವರ ಒಂದು ಸನ್ನಿಧಾನಕ್ಕೆ ಹೋಗಿ ಅವ್ರ ಆಶೀರ್ವಾದ ತಗೊಂಡು ನಾವು ಮಾಡಿರೋದನ್ನು ತೋರಿಸಿ ಅವ್ರ ಮಾರ್ಗದರ್ಶನ ಇವತ್ತಿಗೂ ತಗೋತಿರ್ತೀವಿ.
ಹ್ಮ್. ಹ್ಮ್.
ಅಷ್ಟೇ ಸಂತೋಷದಿಂದ ಅವ್ರು ನಮ್ಮನ್ನು ಬರಮಾಡಿಕೊಂಡು ಕಲಿಸ್ತಕ್ಕಂಥ ಜೀವಂತ ಗುರುಗಳು ನಮಗೆ ಅವರು.
ಹ್ಮ್.
ಅವ್ರ ಆಚಾರ್ಯರು, ಯಾರು ಪಗಾರಗಾಗಿ ಮಾಡ್ತಾ ಏನು ನೌಕರಿ ಮಾಡ್ತಾ ಲೆಕ್ಚರರು, ಪ್ರೊಫೆಸರ್ ಹಂಗಲ್ಲ ಅವರು.
ಹ್ಮ್.
ನಮಗೇನದ ಗುರುಗಳವರು, ಕಲಾ ಗುರುಗಳು ಅಂತಂದ್ರೆ ಮಹಾನ್ ಗುರುಗಳೇ ಅವರು. ಅಂಥವ್ರು ಸಿಕ್ಕಿದ್ದೆ ನಮ್ಮ ಅದೃಷ್ಟ.
ಓಕೆ.
ಸೊ ಹೀಗಾಗಿ ಸ್ವಲ್ಪ ಏನೋ ಮಾಡ್ಕೊಂಡು ಬರ್ಲಿಕ್ಕತ್ತೀವಿ ನಾವು.
ಆಮೇಲೆ ಇಲ್ಲ ಸರ್, ಈಗ painting ಆಮೇಲೆ ರಿಯಾಲಿಸ್ಟಿಕ್ painting ಬಹಳಷ್ಟು ಡಿಫ್ರೆನ್ಸ್ ಅದ ರೀ.
ಇದು ಒಂದು ಶೈಲಿ. ಇದು ರಿಯಲಿಸ್ಟಿಕ್ ಅಂತಂದ್ರೆ ಇದು ರಿಯಲಿಸ್ಟಿಕ್ ಅಲ್ಲ, ಇದು ಸೆಮಿ ರಿಯಲಿಸ್ಟಿಕ್ ಅಂತ ಹೇಳ್ತೀವಿ ಅಲ್ಲಿ.
ಹ್ಮ್. ಹ್ಮ್. ಓಕೆ.
ರಿಯಲಿಸ್ಟಿಕ್ ಅಂತಂದ್ರೆ ಈ ಕಂಪ್ಲೀಟ್ ಈ ಫೋಟೋ ಏನಿದೆ, ಈ ಕ್ಯಾಮ್ರಾದಿಂದ ಬರ್ತಕ್ಕಂಥ ಪ್ರತಿ ಏನಿದೆ ಅದನ್ನ ಯಥಾವತ್ತಾಗಿ ಮಾಡಿದಾಗ ಏನಾಗ್ತದೆ, ಅದು ರಿಯಲಿಸ್ಟಿಕ್ ಆಗ್ತದೆ.
ಹ್ಮ್. ಓಕೆ.
ಅಲ್ಲೂ ಕೂಡ ಏನದ ಮ್ಯಾನಿಪುಲೇಷನ್ ಇರ್ತದೆ, ಅದು ರಿಯಲಿಸ್ಟಿಕ್ ಅಂತ ಹೇಳಲಿಕ್ಕೆ ಆಗ್ತದೆ ಅದು.
ಹ್ಮ್.
ಆದ್ರೆ ನಮ್ಮಲ್ಲಿ ಏನಂದ್ರೆ ರಿಯಲಿಸ್ಟಿಕ್ ಅಲ್ಲ, ನಾವು ಯಾವ್ದು ಬೇಕು ಅದನ್ನ ರಿಯಲ್ ಆಗಿ ಇಡ್ತೀವಿ, ಯಾವ್ದು ಬೇಡವೋ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ ಅಂತ.
ಹ್ಮ್.
ಹೀಗಾಗಿ ಇದನ್ನ ಸೆಮಿ ರಿಯಲಿಸ್ಟಿಕ್ ಅಂತ ಕರೀಲಿಕ್ಕೆ ಬಯಸ್ತೇನೆ ನಾನು ನಮ್ಮ ಪೇಂಟಿಂಗ್ಗಳನ್ನ.
ಓಕೆ. ಈ ನೀವು ಅಂದ್ರೆ ಮೊದಲು ಎಂಪ್ಲಾಯೀಸ್ ಸರ್ ತಾವು?
ಎಂಪ್ಲಾಯ್ ನಾನು, ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್.
ಹ್ಮ್.
ನಾವು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಕೆಲಸ ಮಾಡಿದೆ.
ಏನ ಯಾವುದು ಸರ್ ಪೋಸ್ಟ್?
ಡ್ರಾಯಿಂಗ್ ಟೀಚರ್ ಅಂತ ಮಾಡಿದೆ ನಾನು, ಆರ್ಟ್ ಟೀಚರ್ ಅಂತ ಕರೀತಾರೆ ಅಲ್ಲಿ.
ಹಾ, ಓಕೆ. ಓಕೆ.
ನೈಂಟಿ ಫೈವ್ ಅಲ್ಲಿ ನಾನು ಫಸ್ಟ್ ಪೋಸ್ಟಿಂಗ್ ಆಗಿದ್ದು ಒರಿಸ್ಸಾ ಸ್ಟೇಟಲ್ಲಿ, ಒರಿಸ್ಸಾ ಕೋರಾಪುಟ್ ಅಂತ ದಂಡಕಾರಣ್ಯ ಅಂತ ಏನು ಹೇಳ್ತೀವಿ, ಅಲ್ಲಿ ಒಂದು ಆರೂವರೆ ವರ್ಷ ಕೆಲಸ ಒರಿಸ್ಸಾ ಸ್ಟೇಟಲ್ಲಿ.
ಓಕೆ. ಕೋರಾಪೇಟ್ ಅಂದ್ರೆ ಎಲ್ಲಿ ಬರ್ತದೆ ಸರ್ ಅದು?
ಕೋರ ಹೌದು, ಫಸ್ಟ್ ಪೋಸ್ಟಿಂಗ್ ಅಲ್ಲಿ ಆಗಿತ್ತು.
ಹಾ, ಅಲ್ಲಿ ಆಗಿತ್ತು ಅಪಾಯಿಂಟ್ಮೆಂಟ್. ನೀವು ಕನ್ನಡಿಗರು?
ಹೌದು, ಅಲ್ಲಿ ಒಂದು ಆರೂವರೆ ವರ್ಷ ಇದ್ದೆ ನಾನು.
ಹಾ.
ಅಲ್ಲಿಂದ ಗದಗ ಬಂದೆ, ಹನ್ನೆರಡು ವರ್ಷ ಆಯಿತು. ಅದಾದ್ಮೇಲೆ ಒಂದು ಸ್ವಲ್ಪ ದಿವಸ ಡೆಪ್ಯುಟೇಷನ್ ಮೇಲೆ ಮಚಿಲಿಪಟ್ನಂಗೆ ಹೋದೆ.
ಹಾ.
ಆಮೇಲೆ ಸ್ವಲ್ಪ ಮಧ್ಯೆ ಗ್ಯಾಪ್ ಆಯಿತು.
ಓಕೆ.
ಆಮೇಲೆ ಚಿಕ್ಕಬಳ್ಳಾಪುರ ಕೊಟ್ಟರು, ಅಲ್ಲಿ ಒಂದು ಹದಿನಾಲ್ಕು ತಿಂಗಳು ಮಾಡಿದೆ.
ಓಕೆ.
ಆಮೇಲೆ ಈಗ painting ಏನದ ಪೂರ್ಣಾವಧಿಯ ಒಂದು ನಮ್ಮ ಹವ್ಯಾಸವಾಗಿ ಇಟ್ಕೊಂಡು ನಾವೇನಾದ್ರು ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್. ಈಗ ರಿಟೈರ್ಡ್ ಆಗಿ ಸರ್?
ರಿಟೈರ್ಡ್ ಆಗಿಲ್ಲ, ಇನ್ನೊಂದು ಎರಡು ವರ್ಷ ಇದೆ ಇದೆ.
ಅದ ರೀ.
ಈಗ ನಡ್ದಾರಿ ಡ್ಯೂಟಿ?
ಡ್ಯೂಟಿ ಏನು ನಡೆದಿಲ್ಲ, ನಾವು ಹೋಗಿಲ್ಲ, ಇಲ್ಲೇ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ.
ಹಾ. ಓಕೆ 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 ಈಗ ಆ, ಅಂದ್ರೆ ಈಗ ನೀವು ಮುಗಿಸಿರ್ತಕ್ಕಂತ ಕಾಲೇಜು ಇಲ್ಲೇ?
ಹ್ಮ್. ಶರಣ ಬಸವೇಶ್ವರ ಕಾಲೇಜ್ ಅದು ಅಂದ್ರೆ ಗುಲ್ಬರ್ಗ ಯೂನಿವರ್ಸಿಟಿ ಅಂಡರೇ.
ಹೌದು. ನೀವ್ ಏನ್ ದೊಡ್ಡ ಬೇರೆ ಆ ಕಡೆ ಯಾವ್ದಾದ್ರು ಆ, ಮುಂಬೈಗೋ ಪೂನಾಕೋ ಎಲ್ಲೋ ಕಲ್ತು ಬಂದಿಲ್ಲ?
ಎಲ್ಲಿ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ.
ಹ್ಮ್ ಇಲ್ಲೇ ಕಲ್ತಿರಿ?
ಹ್ಮ್. ಇಲ್ಲೇ ಕಲ್ತೇವೆ ನಾವು, ಗುಲ್ಬರ್ಗದಲ್ಲೇ ಕಲ್ತೇವೆ ನಾವು. ಪಿ ಯು ಸಿಯಿಂದ ಇಲ್ಲೇನೆ ಆ್ಯಕ್ಚುಲಿ ನಾವು.
ಯಾ ಯಾವ ರೀತಿ ಸರ್ ಈಗ ಈ painting ಅಲ್ಲಿ ಆ, ಈಗ ಚಲೋ ಚಲೋ ಇಂಜಿನಿಯರಿಂಗ್ ಡಾಕ್ಟ್ರೇ ಹೋದ್ರಂದ್ರೂ ಅವ್ರ ಜೀವನ ಸೆಟ್ಲ್ ಆಗೋದು ಬಹಳ ಕಷ್ಟ ಅದ.
ಹ್ಮ್. ಹೌದು.
ನೀವು painting ತಮ್ಮ ಜೀವನ ರೂಪಿಸ್ಕೊಂಡ್ರಿ, ಯಾವ ರೀತಿ ಅಂತ ಹೇಳಿ?
ಇದಕ್ಕೊಂದು ದೊಡ್ಡ ಮಾರುಕಟ್ಟೆ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಅದು ಭಾಳ ಜನರಿಗೆ ಗೊತ್ತಿಲ್ಲ.
ಹೆಂಗ್ ಸರ್?
ಅಲ್ಲ, ಈ painting ಮಾರುಕಟ್ಟೆ ಇದೆ ಇದು.
ಹಾ ಸರ್.
ಇದು ಹೆಂಗಂತಂದ್ರೆ ನಿಮ್ಗೊಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಇತ್ತೀಚೆಗೆ ಒಂದು ಯಾವುದು ಅಮೃತ ಶೇರ್ಗಿಲ್ ಅಂತೇಳಿ ಒಬ್ಬ ಕಲಾವಿದರು, ಈ ಪಿ ಎಚ್ ಡಿ ಗ್ರೂಪಲ್ಲಿ ಬರ್ತಕ್ಕಂಥವ್ರು ಒಬ್ಬ ಆಧುನಿಕ ಕಲಾವಿದ, ಈಗಿಲ್ಲ ಅವರು.
ಹ್ಮ್ ಹ್ಮ್
ಅವರ ಒಂದು ಕಲಾಕೃತಿ ಮೊನ್ನೆ ಕ್ರಿಸ್ಟೀಸ್ ಗ್ಯಾಲರಿ ಹರಾಜು ಮಾಡಿದಾಗ ಅರವತ್ತೊಂದು ಪಾಯಿಂಟ್ ಸಮಥಿಂಗ್ ಕೋಟಿಯಲ್ಲಿ ಒಂದು painting ಹರಾಜಾಯಿತು.
ಒಂದು ಅರವತ್ತೊಂದು ಕೋಟಿ ರೀ?
ಅರವತ್ತೊಂದು ಕೋಟಿ, ಅರವತ್ತೊಂದು ಕೋಟಿ ಒಂದು ಕೃತಿ.
ಓಕೆ.
ಅದಕ್ಕಿಂತ ಮುಂಚೆ ವಿ ಎಸ್ ಗಾಯ್ತೊಂಡೆ, ವಸಂತರಾವ್ ಗಾಯ್ಕೊಂಡು ಗಾಯ್ತೊಂಡೆ ಅಂತೇಳಿ ಎಂ ಎಫ್ ಹುಸೇನ್ ಸಮಕಾಲೀನರವರು, ಅವ್ರದ್ದೇನು ಹೈಯೆಸ್ಟ್ ಪ್ರೈಸ್ ಆಫ್ ಇಂಡಿಯಾದೇನಿತ್ತು ಅವ್ರದ್ದಿತ್ತು. ಅದರ ರೆಕಾರ್ಡ್ ಏನಂದ್ರೆ ಅಮೃತ ಶೇರ್ಗಿಲ್ ಅವ್ರದ್ದು painting ಬರೀತು. ಎಂ ಎಫ್ ಹುಸೇನ್ ಅವರ ಹೆಸರು ತಗೊಂಡಾಗ ನೀವು ಹಿಂಗೆ ಇದು painting ಏನದ ಒಂದು ಅದ್ಭುತವಾದಂಥ ಒಂದು ಮಾರುಕಟ್ಟೆ ಅಲ್ಲ, ಇದೊಂದು ಇನ್ವೆಸ್ಟ್ಮೆಂಟ್ ಅಂತೇಳಿ ಜಾಗತಿಕ ಮಟ್ಟದಲ್ಲಿ ಅಂತ painting ಬೆನ್ನು ಹತ್ತಿದೆ ಲೋಕ.
ಹ್ಮ್ ಓಕೆ.
ಯಾಕಂತಂದ್ರೆ ಇದೇ ಅಮೃತ ಶೇರ್ಗಿಲ್ ಅವರು ಬದುಕಿರುವಾಗ ಅವರ ಏನು ಕರ ಕರ ಕೃತಿ ಬಗ್ಗೆ ಈಗ ನಾ ಮಾತಾಡ್ಲಿಕತ್ತೀನಿ. ಅವ್ರು ಬದುಕಿದ್ದಾಗ ಅವ್ರು ಮಾರಾಟ ಆದಾಗ ಬಹುಶಃ ಅವ್ರಿಗೆ ಒಂದು ಹತ್ತು ಸಾವಿರ ಸಿಕ್ಕೋದು ಒಂದು ಲಕ್ಷ ಸಿಕ್ಕಿದ್ರೆ ಭಾಳ ಆಗಿರ್ಬೇಕು, ನಿಖರವಾದ ಮಾಹಿತಿ ನಮಗಿಲ್ಲ.
ಹಾ.
ಆದ್ರೆ ಅದು ತಗೊಂಡಂತ ವ್ಯಕ್ತಿ ಇವತ್ತು ಅರವತ್ತೊಂದು ಕೋಟಿ ಪ್ಲಸ್ ಸಮಥಿಂಗ್. ನೀವು ನೆಟ್ಟಲ್ಲಿ ಗೂಗಲಲ್ಲಿ ಹೋದ್ರೆ ಗೊತ್ತಾಗ್ತದೆ ನಿಮ್ಗೆ, highest price painting of India ಅಂತ ಹೇಳಿದ್ರೆ ಗೊತ್ತಾಗ್ತದೆ ನಿಮ್ಗೆ, ಸಿಗ್ತವೆ, ಸಾಕಷ್ಟು ಸಿಗ್ತವೆ.
hmm
ಸೊ ಇದೊಂದು ಇನ್ವೆಸ್ಟ್ಮೆಂಟ್ ಅನ್ನೋ ರೀತಿಯಲ್ಲಿ ಏನಾದ್ರು painting ಬಯರ್ಸ್ ಇದ್ದಾರೆ. ನೀವು ಬಾಂಬೆಗೆ ಹೋದ್ರೆ ಜಹಾಂಗೀರ್ ಆರ್ಟ್ ಗ್ಯಾಲರಿ ಅಂತಿದೆ, ನೆಹರು ಆರ್ಟ್ ಸೆಂಟರ್ ಅಂತಿದೆ, ಚೆನ್ನೈದಲ್ಲಿದೆ, ಬೆಂಗಳೂರಲ್ಲಿ ಚಿತ್ರಕಲಾ ಪರಿಷತ್ ಇದೆ.
ಹ್ಮ್ ಹ್ಮ್
ಯಾಕಂದ್ರೆ ಅದೊಂದು ಅಲ್ಲಿ ಒಬ್ಬ ಶೋ ಮಾಡೋದಂದ್ರೆ ಅದೊಂದು ಪ್ರತಿಷ್ಠೆ ಕಲಾವಿದ.
ನೀವು ಅಪ್ರೋಚ್ ಮಾಡ್ರಿ ಸರ್, ಅಪ್ರೋಚ್ ಮಾಡ್ರಿ ಅಲ್ಲಿ.
ನಾ ಶೋ ಮಾಡಿಲ್ಲ, ನಾ ಅಪ್ಲೈ ಮಾಡೀನಿ ಈಗ.
ಹಾ
ಯಾಕಂದ್ರೆ ಅವಾಗ ನಾವು ನೌಕರಿ ಮಾಡ್ತಿದ್ದೆವು, painting ಮಾಡ್ಲಿಕ್ಕೆ ಟೈಮ್ ಇರ್ತಿದ್ದಿಲ್ಲ, ಶೋ ಮಾಡ್ತಕ್ಕಂಥ ಇರಲಿಲ್ಲ.
ಹಾ ಹಾ ಸಿಕ್ಕಿಲ್ಲ, ಇನ್ನ ಸಿಕ್ಕಿಲ್ರಿ.
ಅಂದ್ರೆ ನಾ ಅಪ್ಲೈನೇ ಮಾಡಿಲ್ಲ ಯಾವತ್ತು.
ಹಾ.
ಆಮೇಲೆ ನನಗೆ ಯಾವತ್ತು ಈ painting ಶೋ ಮಾಡಬೇಕು ಅಥವಾ ಸ್ಪರ್ಧೆಗಳಿಗೆ ಕಳಿಸ್ಬೇಕು, ಅಕಾಡೆಮಿ ಪ್ರಶಸ್ತಿ ಕೊಡ್ತದೆ ಪ್ರತಿ ವರ್ಷ, ಅಥವಾ ಎಲ್ಲಾದ್ರೂ ಪ್ರಚಾರಕ್ಕೆ ಬರಬೇಕು, ಪ್ರಸಿದ್ಧಿ ಪಡಿಬೇಕು, ಇದು ಯಾಕೋ ನನಗೆ ಮೊದಲಿಂದ ಇಲ್ಲಿದು.
ಹ್ಮ್ ಹ್ಮ್ ಹ್ಮ್.
ನಾವು ಸಿದ್ಧಿಯನ್ನು ಬೆನ್ನು ಹತ್ತಿದವರು, ಪ್ರಸಿದ್ಧಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ನಾವು ಯಾರಿಗೂ ಗೊತ್ತಿಲ್ಲ. ಈಗ ನೀವು ಬಂದದ್ದೇ ನನಗೊಂದು ದೊಡ್ಡ ಆಶ್ಚರ್ಯ ಅದು.
ಹ್ಮ್
ಇವತ್ತಿಗೆ ಯಾರು ನಮ್ಮ ಸಂದರ್ಶನ ಮಾಡೋದಾಗ್ಲಿ ಅಥವಾ ನಮ್ಗೆ ಗ್ಯಾಲರಿಗೆ ವಿಸಿಟ್ ಮಾಡೋದಾಗ್ಲಿ ಅಥವಾ ಈ painting ಮಾಡ್ಕೋತಂದ್ರೆ ಕೂತಿ ನಮ್ಮ ಓಣೆ ಯಾರಿಗೆ ಕೇಳಿದ್ರು ಗೊತ್ತಿರಂಗಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ತರ ನಮ್ದೊಂದು ಹವ್ಯಾಸ ಇದೆ ಇದು. ಇದು ನಮ್ಮ ಆತ್ಮತೃಪ್ತಿಗಾಗಿ ನಮ್ಮ ಬದುಕಿಗೆ ಮಾಡ್ಕೊಂತ ಬಂದಿರತಕ್ಕಂಥ ವೃತ್ತಿ ಇದು.
ಸರ್, ಬದುಕ್ ಕಟ್ಕೋಬಹುದಾ ಈ painting?
ಬದುಕು ಕಟ್ಟೋದಲ್ಲ, ರಾಷ್ಟ್ರ ಕಟ್ಟಬಹುದು ಇದು painting.
ಹೌದ್ರಿ?
ಹೌದು, ಇದು ರಾಷ್ಟ್ರ ಕಟ್ಟೋ, ಸಮಾಜ ಕಟ್ಟೋ ಕೆಲಸ ಇದು.
ಹೆಂಗ್ ಸರ್?
ಬದುಕು ಕಟ್ಟೋ, ಬ- ಬದುಕು ಬದುಕಲಿಕ್ಕೆ ಅಷ್ಟು ಬೇಕು ನಮಗೆ.
ಸಮಾಜ ಹೆಂಗ್ ಕಟ್ತಾರೆ ಸರ್?
ಸಮಾಜ ಹೆಂಗ್ ಕಟ್ತಾರೆ ಅಂತಂದ್ರೆ ಸ್ವಲ್ಪ ಹಿಂದೆ ಹೋಗ್ಬೇಕಾಗ್ತಂದ್ರೆ ಕಲೆ ವ್ಯಾಖ್ಯಾನ ಏನು, ಯಾಕೆ ಬೇಕು ಕಲೆಗಳು, ಎದಕ್ಕೆ ಬೇಕು ನಮಗೆ?
ಹಾ. ಹ್ಮ್
ಈ ಕಲೆಗಳನ್ನೋದು ಆಯಾ ದೇಶದ ಸಂಸ್ಕೃತಿಯ ಮಾನದಂಡ ಅದು.
ಹ್ಮ್
ಆ ದೇಶ ಎಷ್ಟು ಮುಂದುವರೆದಿದೆ ಅನ್ಬೇಕಾದ್ರೆ ಆ ಕಲೆ ಆ, ಅಲ್ಲಿ ಬೆಳೆದು ಬಂದಿರ್ತಕ್ಕಂಥ ಕಲೆಯನ್ನ ನೋಡಿ ನಾವು ದೇಶದ ಸಂಸ್ಕೃತಿಯನ್ನು ನಾವು ಅಳಿಲಿಕ್ಕೆ ಸಾಧ್ಯ ಆಗ್ತದೆ.
Right sir.
ಇನ್ನೊಂದು, ಹೇಗೆ ಇದು ರಾಷ್ಟ್ರ ನಿರ್ಮಾಣ ಮಾಡ್ತದೆ, ದೇಶ ಕಟ್ತದೆ, ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತದೆ ಅನ್ನೋದಕ್ಕೆ ಮನುಷ್ಯನಿಗೆ ಇರ್ತಕ್ಕಂಥ ಒಂದು ಅತ್ಯಮೂಲ್ಯವಾದ ಒಂದು ಸೌಂದರ್ಯ ಪ್ರಜ್ಞೆ ಇದೆ.
ಹ್ಮ್
ಈ ಸೌಂದರ್ಯ ಪ್ರಜ್ಞೆ ಏನು ಅಂತಂದ್ರೆ ಮನುಷ್ಯನ ಒಂದು ಸಹಜ ಒಂದು ಸ್ವಭಾವ ಏನು ಅಂತಂದ್ರೆ, ಯಾವ ವಸ್ತು ಚಂದ ಕಾಣ್ತದ, ನಾವು ನಾಲ್ಕು ಮಕ್ಕಳಿಗೆ ಕರ್ಕೊಂಡು ಬಾಜಾರ್ದಾಗ ಹೋದೇವೆ ಅಂತಂದ್ರೆ ಅವ್ರಿಗೆ ಏನ್ ಚಂದ ಕಾಣ್ತದ ಅದು ಬೇಕನ್ನಿಸ್ತದ.
ಹ್ಮ್
ಬೇಕನ್ಸೋದೇನು, ಅದನ್ನ ಪ್ರೀತಿ ಮಾಡ್ತಾರಂತ ಅದ್ರ ಮೇಲೆ ಪ್ರೀತಿ ಹುಡ್ತದ ಅವ್ರಿಗೆ ಅದು.
ಹ್ಮ್
ಹಿಂಗೆ ಈ ಜಗತ್ತಿನ ಮೇಲೆ ಪ್ರೀತಿ ಹುಟ್ಟಬೇಕಲ್ಲ. ಈಗ ನಾವು ಪರಿಸರ ಏನಾದ್ರು ಸ್ವಚ್ಛ ಇರ್ಬೇಕು, ಅಭಿಯಾನಕ್ಕೆ ಕೋಟಿಗಟ್ಟಲೆ ಸರ್ಕಾರ ಸುರಿತದ, ಯಾಕೆ ಸ್ವಚ್ಛ ಇಡಂಗಿಲ್ಲ?
ಹೌದು ಸರ್.
ನೂರಕ್ಕೆ ನೂರು ಯಶಸ್ವಿ ಆಗ್ತದೆ, ಯಾವುದೇ ಸರ್ಕಾರ ಮಾಡ್ಲಿಕ್ಕೆ ಆಗಂಗಿಲ್ಲ.
ಹ್ಮ್
ಆದ್ರೆ ಆ ಏನು ಪರಿಸರವನ್ನ ಪ್ರೀತಿಸ್ತಕ್ಕಂಥದ್ದು ಆ ಮನೋಭಾವ ಮನುಷ್ಯನಲ್ಲಿ ಬೆಳೀತು ಅಂತಂದ್ರೆ ಅದು ನನ್ನದಾಗ್ತದೆ, ಇದು ನನಗೆ ಬೇಕಂತ ಅನಿಸ್ತದ.
ಹ್ಮ್
ಅದು ಬೇಕಾದಾಗ ಅದ್ರ ರಕ್ಷಣೆ ತಾನಾಗೆ ಮಾಡ್ತಾನ.
ಹ್ಮ್
ಅದು ಅದು ಯಾವಾಗ ಮಾಡ್ತಾನಂತಂದ್ರೆ ಅದು ಸುಂದರವಾಗಿ ಕಾಣಬೇಕು.
ಹ್ಮ್ ಹ್ಮ್
ಸುಂದರವಾಗಿ ಕಾಣಬೇಕಂದ್ರೆ ಮೊದ ಮೊಟ್ಟ ಮೊದಲ ನೀವು ಯಾವುದೇ ಯಾರಿಗೋ ಒಬ್ರಿಗೆ ಕೇಳ್ರಿ, ಪಕ್ಷಿಗಳಲ್ಲಿ ಯಾವುದು ಸುಂದರವಾದ ನವಿಲು ಅಂತ ಹೇಳಿಬಿಡ್ತಾರೆ ಅವ್ರು.
ಹ್ಮ್
ತಟ್ಟನೆ ನೀವು ಯಾರಿಗೆ ಕೇಳ್ರಿ ಅದು. ನನ್ನ ಇಪ್ಪತ್ತೆಂಟು ಸ- ವರ್ಷ ಸರ್ವಿಸ್ ಹೊಸ ಹೊಸ ಬ್ಯಾಚ್ ಬಂದ ಮಕ್ಕಳಿಗೆ ಕೇಳೋದು ಅದೇನೆ, ಏನು ಯಾವ ಪಕ್ಷಿ ಸುಂದರ ಅಂತ ನವಿಲು ಅಂತ ಹೇಳಿಬಿಡ್ತಾರೆ ಅವ್ರು.
ಹ್ಮ್ ಹ್ಮ್
ಯಾಕೆ ಕಾಗೆ ಯಾಕೆ ನ- ಸುಂದರವಾಗಿಲ್ಲ ನಮ್ಮ ಪ್ರಶ್ನೆ ಇರ್ತದೆ ಇದು.
ಹ್ಮ್ ಹ್ಮ್
ಅಂದ್ರೆ ಅಲ್ಲಿ ನಾವು ಈ ಕಲೆಯ ಮೂಲಕ ಸಂಸ್ಕಾರ ಕೊಡ್ತಾ ಹೋದಾಗ ಕಾಗೆ ಕೂಡ ಒಂದ್ ದಿವಸ ಅವನಿಗೆ ಸುಂದರವಾಗಿ ಕಾಣ್ಲಿಕ್ಕೆ ಶುರು ಮಾಡ್ತದೆ.
Yes sir.
ಕಾಗೆಯಲ್ಲಿ ಕೂಡ ಸೌಂದರ್ಯವನ್ನ ನೋಡ್ತಕ್ಕಂಥ ಪ್ರಜ್ಞೆ ಅವನಲ್ಲಿ ಯಾವಾಗ ಬೆಳೆದು ಬಂತು ಅವಾಗ ಪರಿಸರದಲ್ಲಿ ಕೂಡ ಸೌಂದರ್ಯ ನೋಡ್ತಾನ.
ಹ್ಮ್ ಹ್ಮ್
ಅದನ್ನೇ ನಾವು ಸತ್ಯಂ ಶಿವಂ ಸುಂದರಂ ಅಂತ ಹೇಳ್ತಕ್ಕಂಥದ್ದು.
ಎಸ್ ಎಸ್ ಎಸ್.